2 ದಿನಗಳಿಂದ ಮೈಸೂರಿನ ಬಿಷಪ್ ಹೌಸ್ನಲ್ಲಿ ಸಾಕಷ್ಟು ಚರ್ಚೆ, ವಾದ ವಿವಾದಗಳು ನಡೆಯುತ್ತಿದ್ದು, ಇಂದೂ ಸಹ ಅದು ಮುಂದುವರೆದಿದೆ. ಧರ್ಮಗುರು ಮಾಧ್ಯಮಗಳೊಂದಿಗೆ ಮಾತನಾಡಿ, 6ರಿಂದ 7 ಸಂಚುಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲೇಬೇಕು. 2024ರ ಜನವರಿ 6ರಂದು ಮೈಸೂರು ಧರ್ಮ ಪ್ರಾಂತ್ಯದ ವಿಶೇಷವಾಗಿ ಫಾದರ್ ಜ್ಞಾನಪ್ರಕಾಶ್, ಆರ್ಚ್ ಬಿಷಪ್ ಲಿಯೋ ಕರ್ನೆಲಿಯೋ ಮತ್ತು ದೂರುದಾರ ಮಹಿಳೆಯೊಂದಿಗೆ ನಡೆಸಿದ ಒಂದು ಮೊಬೈಲ್ ಫೋನ್ ಸಂಭಾಷಣೆ ವೈರಲ್ ಕೂಡ ಆಗಿತ್ತು. ಇದರಲ್ಲಿ 2021ರಲ್ಲಿ ಮೈಸೂರು ಬಿಷಪ್ ಡಾಕ್ಟರ್ ಕೆ ಆಂಟೋನಿ ವಿಲಿಯಂ ವಿರುದ್ಧ ಕೇಳಿಬಂದಿದ್ದ ಆರೋಪ ಸಂಬಂಧ ತನಿಖೆ ನಡೆಸಿದ ವರದಿಯ ವಿವರಗಳು ಉಲ್ಲೇಖಗೊಂಡಿವೆ. ಇದರಿಂದ ಧರ್ಮ ಪ್ರಾಂತ್ಯದ ನಂಬಿಕೆಗಳನ್ನು ಕೆಲ ಅಪರಾಧಿಗಳು ಗಾಳಿಗೆ ತೂರಿದಂತಾಗಿದೆ. ಈ ಆಡಿಯೋ ಈಗಾಗಲೇ ಚರ್ಚ್ ಅಧಿಕಾರಿಗಳು ಮತ್ತು ಮಾಧ್ಯಮಗಳು ಸೇರಿದಂತೆ ಭಾರತದ ಬಿಷಪ್ಗಳಿಗೆ ತಲುಪಿದೆ. ಇದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಚರ್ಚ್ನಲ್ಲಿ ಚರ್ಚೆಯಾಗುತ್ತಿದ್ದು, ಗಂಭೀರ ಸ್ವರೂಪದ ಪರಿಣಾಮಗಳನ್ನು ಕೂಡ ಬೀರುತ್ತಿದೆ. ಸುಮಾರು 80 ಮೈಸೂರು ಧರ್ಮ ಪ್ರಾಂತ್ಯದ ಧರ್ಮಗುರುಗಳು ಅಪಸ್ಟೋಲಿಕ್ ಆಡಳಿತ ಅಧಿಕಾರಿಗಳನ್ನ ಭೇಟಿಯಾಗಿ ಬಿಷಪ್ ಡಾಕ್ಟರ್ ಕೆ ಆಂಟೋನಿ ವಿಲಿಯಂ ಅವರ ಜೀವಕ್ಕೆ ಎದುರಾಗಿರುವ ಅಪಾಯಗಳ ಬಗ್ಗೆ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಆ ಆಡಿಯೋದಲ್ಲಿರುವ ಪ್ರಸಾರವಾಗಿರುವ ಅಂಶಗಳ ಬಗ್ಗೆಯೂ ತನಿಖೆ ನಡೆಸುವಂತೆ ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ. ಬಿಷಪ್ ಡಾಕ್ಟರ್ ಕೆ ಆಂಟೋನಿ ವಿಲಿಯಂ ಅವರನ್ನ ಕೂಡಲೇ ಮೈಸೂರು ಧರ್ಮ ಪ್ರಾಂತ್ಯಕ್ಕೆ ಕರೆತಂದು ಅವರ ಜೀವಕ್ಕೆ ಭದ್ರತೆ ಒದಗಿಸಬೇಕು. ಇಂದು ನಮಗೆ 15 ದಿನಗಳ ಕಾಲ ಗಡುವು ನೀಡಿದ್ದಾರೆ. ಅನಂತರ ಮುಂದೆ ಏನು ಮಾಡಬೇಕು ಎಂದು ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಎಂದರು.
ಇದರ ಹೆಸರನ್ನು ಹಾಳು ಮಾಡಲು ಸಹಕರಿಸಿದಂತಹ ಎಲ್ಲ
ವಂದನೀಯ ಸ್ವಾಮಿ ಮದಲಿಮುತ್ತು ಹಾಗೂ ಶ್ರೀಸಾಮಾನ್ಯರ ಪರವಾಗಿ ಅಡ್ವೊಕೇಟ್.
ನಿಮ್ಮ ಈ ಮನವಿಯನ್ನು ನಾನು ಎಲ್ಲಿಗೆ ಕಳಿಸಲಿಕ್ಕೆ ಇದೆಯೋ ಅಲ್ಲಿ ಕಳಿಸುತ್ತೇನೆ. ಎಲ್ಲಿ ಯಾರ ಹತ್ರ ನಾನು ಡಿಸ್ಕಷನ್ ಮಾಡಿ ಅವರ ಸಲಹೆಯನ್ನು ತೆಗೆದುಕೊಳ್ಳಲಿಕ್ಕಿದೆಯೋ ಅದನ್ನು ಮಾಡುತ್ತೇನೆ. ಇದು ನಾನು ನಿಮಗೆಲ್ಲರಿಗೂ ಹೇಳುವುದು. ಮೂರನೇದಾಗಿ, ನೀವು ಮನವಿ ಮಾಡಿದ ಪ್ರಕಾರ ಈ ಧರ್ಮಕ್ಷೇತ್ರದ ಒಳ್ಳೆಯ ಹೆಸರನ್ನು ಕಾಪಾಡಿರಿ. ಯಾರಿಗೂ ಈ ಧರ್ಮಕ್ಷೇತ್ರದ ಹೆಸರನ್ನು ಹಾಳು ಮಾಡಲು
Here. Our bishop, now the administrator said, "I do not know anything." Whatever the letter that he makes to the higher authorities,
ಪ್ರಕಟವಾಗಿದೆಯೋ ಎಲ್ಲ ವಿಷಯಗಳನ್ನು ತಿಳಿದು ಕೂಡ ಯಾವ ಕ್ರಮವನ್ನು ಧರ್ಮಸಭೆ ತೆಗೆದುಕೊಳ್ಳುತ್ತಾ ಇಲ್ಲ ಅಂತ.
ಈ ದಿನವನ್ನು ನಿಮಗೆ ಅರ್ಪಿಸಿಕೊಡುತ್ತಾ ಪ್ರಾರ್ಥಿಸುತ್ತೇವೆ. ಇಲ್ಲಿ ಬಂದಿರುವಂತಹ ಎಲ್ಲ ಮೀಡಿಯಾ ಮಿತ್ರರು, ವರ್ಗದವರಿಗಾಗಿ ಪ್ರಾರ್ಥಿಸುತ್ತೇವೆ. ದೇವರೇ, ಅವರ ಕುಟುಂಬಗಳನ್ನು
ನಿನ್ನ ವರದಾನವನ್ನು ನೀ ಕರುಣಿಸು. ಈ ಶಿಷ್ಯರು ನೀವು ನಿನ್ನ ಮಕ್ಕಳು ನಾವು.
ಸಮಯ ಕೇಳಿದ್ದಾರೆ ಸ್ವಲ್ಪ ಅವರಿಗೆ. ಮತ್ತೆ 2 ಗಂಟೆಗೆ ಕೊಡಗಿಗೆ ಹೋಗ್ಲಿಕ್ಕೆ ಉಂಟು ಕಾರ್ಯಕ್ರಮ ಅಟೆಂಡ್ ಮಾಡಲಿಕ್ಕೆ. ಅದಕ್ಕೆ ಮುಂಚೆ ನೂಕು ನುಗ್ಗಲು ಇಲ್ಲದೆ ನಿಶ್ಶಬ್ದ.